ಸ್ವಾಮಿ ಅಯ್ಯಪ್ಪನನ್ನು ಹರಿಹರಪುತ್ರ, ಶಿವ ಮತ್ತು ವಿಷ್ಣುವಿನ ಮಗ ಎಂದು ಕರೆಯಲಾಗುತ್ತದೆ. ಅವನನ್ನು ಮಣಿಕಂಠ ಮತ್ತು ಧರ್ಮಶಾಸ್ತ ಎಂಬ ಹೆಸರುಗಳಿಂದಲೂ ಕರೆಯಲಾಗುತ್ತದೆ. ಒಂದು. ದೈವಿಕ ಜನನ. ತಂದೆ ತಾಯಿ ರಾಕ್ಷಸ ಮಹಿಷಿಯನ್ನು ಸಂಹರಿಸಲು ಭಗವಾನ್ ಶಿವ ಮತ್ತು ಮಹಾವಿಷ್ಣುವಿನ ಮೋಹಿನಿ ರೂಪದಿಂದ ಅಯ್ಯಪ್ಪನು ದೈವಿಕವಾಗಿ ಜನಿಸಿದನು. ಆದ್ದರಿಂದಲೇ ಆತನನ್ನು ಹರಿಹರಪುತ್ರ ಎಂದು ಕರೆಯಲಾಗುತ್ತದೆ. ಸಾಕುತಂದೆ ಶಿವನ ಆಜ್ಞೆಯ ಮೇರೆಗೆ ಪಂದಳಂನ ನೀತಿವಂತ ರಾಜನಾದ ರಾಜಶೇಖರನ್ ತನ್ನ ಬೇಟೆ ವಿಹಾರದ ಸಮಯದಲ್ಲಿ ಕಾಡಿನಲ್ಲಿ ಮಗುವನ್ನು ಕಂಡುಕೊಂಡನು. ಅವನ ಕುತ್ತಿಗೆಯಲ್ಲಿ ಒಂದು ಮಣಿಗಂಟೆ ಇರುವುದನ್ನು ಕಂಡು ಆ ಮಗುವಿಗೆ ಮಣಿಕಂಠ ಎಂದು ಹೆಸರಿಡಲಾಯಿತು. ಮಕ್ಕಳಿಲ್ಲದ ರಾಜನು ಆ ಮಗುವನ್ನು ತನ್ನ ಮಗನಂತೆ ಸಾಕಿ ಬೆಳೆಸಿದನು. ಎರಡು. ಬಾಲಕ ಮಣಿಕಂಠನ ಪವಾಡಗಳು. ಗುರುಕುಲದಲ್ಲಿ ಪವಾಡ. ಮಣಿಕಂಠನು ಗುರುಕುಲದಲ್ಲಿ ವಿದ್ಯೆ ಕಲಿಯುತ್ತಿದ್ದಾಗ ತನ್ನ ದೈವಿಕ ಶಕ್ತಿಯಿಂದ ಗುರುಕುಲದ ಗುರುಗಳ ಮೂಕ ಮತ್ತು ಕುರುಡ ಮಗನಿಗೆ ದೃಷ್ಟಿ ಮತ್ತು ಮಾತನ್ನು ನೀಡಿದನು. ಇದರಿಂದ ಗುರುಗಳಿಗೆ ಮಣಿಕಂಠನ ದೈವತ್ವದ ಅರಿವಾಯಿತು. ರಾಜ್ಯಕ್ಕೆ ಒಳಿತಾಗಿದ್ದು ಮಣಿಕಂಠನ ಆಗಮನದ ನಂತರ ರಾಜಶೇಖರನ ರಾಜ್ಯವು ಸುಭಿಕ್ಷೆಯಿಂದ ಕೂಡಿ ಸುವರ್ಣಯುಗವನ್ನು ಕಂಡಿತು. ಅಲ್ಪ ಸಮಯದ ನಂತರ ರಾಜ ಮತ್ತು ರಾಣಿಗೆ ಸ್ವಂತ ಮಗನು ಜನಿಸಿದನು. ಹುಲಿಯ ಹಾಲು ತಂದ ಕಥೆ. ಮಣಿಕಂಠನನ್ನು ಸಿಂಹಾಸನದಿಂದ ದೂರವಿಡಲು ಬಯಸಿದ ರಾಣಿಯ ದುಷ್ಟಮಂತ್ರಿ ಮತ್ತು ವೈದ್ಯನ ಕುತಂತ್ರಕ್ಕೆ ಬಲಿಯಾದ ರಾಣಿ ಸುಳ್ಳು ತಲೆನೋವಿನ ನಾಟಕವಾಡಿದಳು. ಅವಳ ತಲೆನೋವು ಗುಣವಾಗಲು ಹುಲಿಯ ಹಾಲು ಬೇಕೆಂದು ಮಂತ್ರಿ ಸಲಹೆ ನೀಡಿದ. ಇದನ್ನು ಅರಿತ ಮಣಿಕಂಠನು ಹುಲಿಯ ಹಾಲನ್ನು ತರಲು ಹೊರಟನು. ಮೂರು. ಮಹಿಷಿ ಸಂಹಾರ ಮತ್ತು ದೇವಸ್ಥಾನ ಸ್ಥಾಪನೆ. ಮಹಿಷಿ ಸಂಹಾರ. ಅರಣ್ಯಕ್ಕೆ ತೆರಳಿದ ಮಣಿಕಂಠನು ದೇವೇಂದ್ರನ ಲೋಕದಲ್ಲಿ ಉಪದ್ರವ ನೀಡುತ್ತಿದ್ದ ರಾಕ್ಷಸಿ ಮಹಿಷಿಯನ್ನು ಕರಂಬನ ಮಗಳಾದ ಲೀಲಾ ಎಂಬಾಕೆ ಶಾಪದಿಂದ ಮಹಿಷಿಯಾಗಿ ಜನಿಸಿದ್ದಳು ಸಂಹರಿಸಿದನು. ಅವಳ ಶಾಪ ವಿಮೋಚನೆಯಾಯಿತು ಮತ್ತು ಅವಳು ಮಾಣಿಕಪ್ಪುರತ್ತಮ್ಮೆಯಾಗಿ ಮೋಕ್ಷ ಪಡೆದಳು. ಹುಲಿಯ ಮೇಲೆ ಸವಾರಿ. ಮಣಿಕಂಠನು ಮಹಿಷಿಯನ್ನು ಸಂಹರಿಸಿ ತಾನೇ ಹುಲಿಯ ಮೇಲೆ ಸವಾರಿ ಮಾಡಿ ಹುಲಿಯ ಹಾಲು ತಂದು ರಾಜಮನೆತನಕ್ಕೆ ಹಿಂದಿರುಗಿದನು. ಮಣಿಕಂಠನು ದೇವತಾ ಪುರುಷನೆಂದು ಅರಮನೆಯ ಎಲ್ಲರಿಗೂ ಆಗ ಮನವರಿಕೆಯಾಯಿತು. ಶಬರಿಮಲೆಯಲ್ಲಿ ನೆಲೆಸಿದ್ದು ಮಣಿಕಂಠನು ತನ್ನ ದೈವಿಕ ಉದ್ದೇಶ ಪೂರ್ಣಗೊಂಡ ನಂತರ ತಾನು ಇನ್ನು ಮುಂದೆ ರಾಜಮನೆತನದಲ್ಲಿ ಇರುವುದಿಲ್ಲ ಎಂದು ತಿಳಿಸಿ ತನ್ನ ಆಯುಧಗಳನ್ನು ಶಬರಿಮಲೆಯಲ್ಲಿ ಇರಿಸಲು ಮತ್ತು ಅಲ್ಲಿ ದೇವಸ್ಥಾನ ನಿರ್ಮಿಸಲು ರಾಜನಿಗೆ ಸೂಚಿಸಿದನು. ಶಬರಿಮಲೆ. ಮಣಿಕಂಠನು ರಾಮಾಯಣ ಕಾಲದಲ್ಲಿ ಶ್ರೀರಾಮನಿಗಾಗಿ ಕಾಯುತ್ತಿದ್ದ ಶಬರಿ ಎಂಬ ಸನ್ಯಾಸಿನಿ ತಪಸ್ಸು ಮಾಡಿದ ಪುಣ್ಯಸ್ಥಳವಾದ ಶಬರಿಮಲೆಯಲ್ಲಿ ನೆಲೆಸಿದನು. ಅಯ್ಯಪ್ಪನು ಅಲ್ಲಿ ನಿತ್ಯ ಬ್ರಹ್ಮಚಾರಿಯಾಗಿ ನೆಲೆಸಿ ಭಕ್ತರಿಗೆ ದರ್ಶನ ನೀಡುತ್ತಿದ್ದಾನೆ. ಶಬರಿಮಲೆಯ ಪವಾಡಗಳು ಮತ್ತು ಆಚರಣೆಗಳು. ಶಬರಿಮಲೆ ದೇವಾಲಯವು ಕೆಲವು ವಿಶೇಷ ಪವಾಡಗಳು ಮತ್ತು ಅನನ್ಯ ಆಚರಣೆಗಳಿಗೆ ಪ್ರಸಿದ್ಧವಾಗಿದೆ. ಒಂದು. ಮಕರಜ್ಯೋತಿ ದರ್ಶನ. ಪ್ರತಿವರ್ಷ ಮಕರ ಸಂಕ್ರಾಂತಿಯಂದು ಪೊನ್ನಂಬಲಮೇಡು ಬೆಟ್ಟದ ಮೇಲೆ ಮಕರಜ್ಯೋತಿಯ ದರ್ಶನವಾಗುತ್ತದೆ. ಇದು ಸ್ವಾಮಿ ಅಯ್ಯಪ್ಪನ ದೈವಿಕ ಶಕ್ತಿಯ ಸಂಕೇತವೆಂದು ಭಕ್ತರು ನಂಬುತ್ತಾರೆ. ಇದು ayyappa ಸ್ವಾಮಿಯು ತನ್ನ ಭಕ್ತರಿಗೆ ನೀಡುವ ದೈವಿಕ ದರ್ಶನ ಮತ್ತು ಪವಾಡವೆಂದು ಹೇಳಲಾಗುತ್ತದೆ.
ಎರಡು. ಹದಿನೆಂಟು ಮೆಟ್ಟಿಲುಗಳು ಪೊನ್ನು ಪತಿನೆಟ್ಟಾಂಪಡಿ. ದೇವಸ್ಥಾನವನ್ನು ತಲುಪಲು ಇರುವ ಪವಿತ್ರವಾದ ಹದಿನೆಂಟು ಮೆಟ್ಟಿಲುಗಳು ಪವಾಡ ಸದೃಶವಾಗಿವೆ. ಈ ಮೆಟ್ಟಿಲುಗಳು ಪಂಚಲೋಹದಿಂದ ಆವೃತವಾಗಿದ್ದು, ಜೀವನದಲ್ಲಿ ಜಯಿಸಬೇಕಾದ ಹದಿನೆಂಟು ಆಸೆಗಳು ಮತ್ತು ಸದ್ಗುಣಗಳನ್ನು ಪ್ರತಿನಿಧಿಸುತ್ತವೆ ಎಂದು ನಂಬಲಾಗಿದೆ. ಕೇವಲ ನಲವತ್ತೊಂದು ದಿನಗಳ ವ್ರತವನ್ನು ಶ್ರದ್ಧೆಯಿಂದ ಆಚರಿಸಿ ಇರುಮುಡಿ ಹೊತ್ತು ತರುವ ಭಕ್ತರಿಗೆ ಮಾತ್ರ ಈ ಮೆಟ್ಟಿಲುಗಳನ್ನು ಹತ್ತಲು ಅವಕಾಶವಿರುತ್ತದೆ. ಮೂರು. ಇರುಮುಡಿ ಪದ್ಧತಿ. ಇರುಮುಡಿ ಎಂದರೆ ಎರಡು ಭಾಗಗಳ ಗಂಟು. ಇರುಮುಡಿಯ ಮುಂದಿನ ಭಾಗದಲ್ಲಿ ತುಪ್ಪ ತುಂಬಿದ ತೆಂಗಿನಕಾಯಿ, ಆತ್ಮದ ಸಂಕೇತ ಮತ್ತು ಪೂಜಾ ಸಾಮಗ್ರಿಗಳನ್ನು ಇಡಲಾಗುತ್ತದೆ. ಹಿಂದಿನ ಭಾಗದಲ್ಲಿ ದಾರಿಗೆ ಬೇಕಾದ ವಸ್ತುಗಳನ್ನು ಇಡಲಾಗುತ್ತದೆ. ಇದು ಭಕ್ತನು ತನ್ನ ಲೌಕಿಕ ಆಸಕ್ತಿಗಳನ್ನು ಬಿಟ್ಟು ಶುದ್ಧವಾದ ಆತ್ಮದೊಂದಿಗೆ ಸ್ವಾಮಿಯ ಸನ್ನಿಧಿಗೆ ಹೋಗುವುದರ ಸಂಕೇತವಾಗಿದೆ. ನಾಲ್ಕು. ಕಠಿಣ ವ್ರತ, ಮಂಡಲ ವ್ರತ. ಶಬರಿಮಲೆಗೆ ಯಾತ್ರೆ ಮಾಡುವ ಭಕ್ತರು ಕಡ್ಡಾಯವಾಗಿ ನಲವತ್ತೊಂದು ದಿನಗಳ ಕಾಲ ಕಠಿಣವಾದ ಮಂಡಲ ವ್ರತವನ್ನು ಆಚರಿಸಬೇಕು. ಈ ವ್ರತದಲ್ಲಿ ಮಾಂಸಾಹಾರ, ಮದ್ಯಪಾನ ಮತ್ತು ಲೌಕಿಕ ಸುಖಗಳನ್ನು ತ್ಯಜಿಸುವುದು, ಬ್ರಹ್ಮಚರ್ಯ ಪಾಲಿಸುವುದು, ಕಪ್ಪು ಅಥವಾ ನೀಲಿ ಬಟ್ಟೆ ಧರಿಸುವುದು ಮತ್ತು ಬರಿಗಾಲಿನಲ್ಲಿ ನಡೆಯುವುದು ಸೇರಿರುತ್ತದೆ. ಇದು ಭಕ್ತನ ಇಂದ್ರಿಯ ನಿಗ್ರಹ ಮತ್ತು ಆತ್ಮಸಂಯಮದ ದೊಡ್ಡ ಪರೀಕ್ಷೆಯಾಗಿದೆ. ಇದು ಸ್ವಾಮಿಯ ಅನುಗ್ರಹದ ಪವಾಡವನ್ನು ಸೂಚಿಸುತ್ತದೆ. ಶಬರಿಮಲೆಯು ಜಾತಿ, ಧರ್ಮಗಳ ಭೇದವಿಲ್ಲದೆ ಎಲ್ಲರಿಗೂ ಮುಕ್ತವಾಗಿದ್ದು, ಇಲ್ಲಿ ಭಕ್ತರೆಲ್ಲರೂ ಪರಸ್ಪರರನ್ನು ಸ್ವಾಮಿ ಅಥವಾ ayyappa ಎಂದು ಕರೆಯುವ ಮೂಲಕ ಸಮಾನತೆಯ ಭಾವವನ್ನು ಪ್ರದರ್ಶಿಸುತ್ತಾರೆ.